ಹಿಂಗಾಗ್ಬಾರ್ದಿತ್ತು, ಹಿಂಗಾಗ್ಬಾರ್ದಿತ್ತು. ಏನಂತ ಕೇಳಿ, ಏನಾಗ್ಬಾರ್ದಿತ್ತು ಅಂತ ಮುಂಡೆ ಕರೆಕ್ಟಾಗಿ ನೋಡಿ ವಿಡಿಯೋನ ತಳ್ಳಿ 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 ನೋಡುತ್ತೆ. ಮುಂಡೆವರು ನಾನು ಹಾಕೋದೇ ಒಂದು ವಿಡಿಯೋ, ಅದು ನೋಡೋಕ್ಕೂ ನೋವು ನಿಮಗೆ. ಹೇಳ್ತೀನಿ ಕೇಳ್ರವ್ವ, ನಾನು ಫಂಕ್ಷನ್ಗೆ ಹೋಗಿದ್ದೆ. ಮುಂಡೆವು ನನಗಿಂತ ದೊಡ್ಡವರು ಇರೋರೆಲ್ಲ ನನಗೆ ಆಂಟಿ ಅಂತಾರೆ. ನನ್ಗೆ ಆಂಟಿನ? ನಾನು ಆಂಟಿ ಥರ ಇದ್ದೀನ? ನೀವೇ ಹೇಳಿ. ಆ ಮುಂಡೆ ಹಾಕಿ ಕಣ್ಣು ಕಾಣಿಸಲ್ಲ, ಕಿವಿನೂ ಕೇಳಿಸಲ್ಲ. ಇಲ್ಲ ಕಣ್ರಕ್ಕ, ನೀವೇ ಹೇಳಿ. ನಾನು ಯಾವುದೇ ಒಂದು ಫಂಕ್ಷನಲ್ಲಿ ಹೋಗ್ಲಿ, ನನಗಿಂತ ಚಿಕ್ಕವ್ರು ನನಗೆ ಆಂಟಿ ಅಂದರೆ ನನಗೇನೋ ಒಂದು ಸ್ವೀಟ್ ಕೊಟ್ಟಂಗಿರುತ್ತೆ. ಅದೇ ಮುಂದೆ ಒಂದು ನನಗಿಂತ ದೊಡ್ಡವ್ರು ಆಂಟಿ ಅಂದ್ಬಿಟ್ರೆ ನನ್ಗೆ ಹೆಂಗಿರಲ್ಲ, ಉರಿ ಆಗಲ್ವಾ? ಎಲ್ಲ ಕಡೆ ಉರಿ ಆಗುತ್ತೆ. ನನ್ನ ಕಷ್ಟ ನಿಮಗೆ ಗೊತ್ತಾ? ಅದೇನಾಗುತ್ತಂತ ಒಲಿ ಹಾಂ ನೋಡ್ಕೊಂಡ್ರಾ ನನ್ನ ಕಷ್ಟ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ ತಾನೇ ನಿಮಗೆ? ಅದೇ ಹೇಳ್ತೀನಿ ಕೇಳ್ರಿ ನನ್ನ ಕಷ್ಟ ಏನಂತ. ಮುಂದೆ ಸುಮ್ಮನೆ ಇದೆ ಕಣ್ರಕ್ಕ, ಕೂತ್ಕೊಂಡು ನಾನು ಆವತ್ಲಾಗೆ ಬೆಂಚ ಕೂತ್ಕೊಂಡು ಕರೆದು ಬಿಟ್ಟು ಆಂಟಿ ಅಂತಾರೆ. ಎಷ್ಟು ಹೊಟ್ಟೆ ಉರಿಯಲ್ಲ ನನಗೆ. ನಾನು ಕೆಳಗಡೆ ಹೋಗ್ಬಿಟ್ಟು ಅಂಗಡಿಲಿ ಹೋಗಿ ಏನೋ ಒಂದು ಆಟ ಸಾಮಾನು ಇಲ್ಲ ಹಾಲು ಗೀನು ಬೆಣ್ಣು ಬಿಸ್ಕೆಟು ಏನೋ ತರಕ್ ಹೋಗಿದ್ರೆ ಆಂಟಿ ಚೆನ್ನಾಗಿದ್ದೀರೋ ಅಂತಾರೆ. ಕೋಪ ಬರುತ್ತಾ ಇಲ್ವಾ? ನನ್ಗಿಂತ ಚಿಕ್ಕವ್ರು ಕರೆದ್ರೆ ಹೌದಮ್ಮ ಚೆನ್ನಾಗಿದ್ದೀನಿ ಅನ್ಬೋದು. ನನ್ಗಿಂತ ದೊಡ್ಡವ್ರು ನನಗೆ ಆಂಟಿ ಕರೀತಾರೆ. ಮುಂಡವ ಎಷ್ಟು ಅಹಂಕಾರ ಇರಲ್ಲ ಅವ್ರಿಗೆಲ್ಲ, ಛತ್ರಿ ಬಿತ್ರಿಗಳು. ನೀವೇ ಹೇಳಿ, ಇದೆಲ್ಲ ಸರಿ ಕಣ್ರಕ್ಕ? ನನಗೆ ಆಂಟಿ ಅನ್ನೋದು ಸರಿನಾ? ನೀವು ನ್ಯಾಯ ಕೊಡಿಸಿ, ಇವತ್ತು ನೀವು ನ್ಯಾಯ ಕೊಡಿಸಿ, ನೀವು ನ್ಯಾಯ ಕೊಡಿಸ್ಲೇಬೇಕು. ಹಂಗೆ ನೀವು ತಳ್ಳಿ ತಳ್ಳಿ ವಿಡಿಯೋ ನೋಡಿದ್ರೆ ನಿಮ್ಮ ಮೇಲೆ ಶಾಪ ಆಗ್ಬಿಡ್ತೀನಿ. ಹ್ಞೂ, ನಾನು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ ಗೊತ್ತಾ? ಅದ್ರಲ್ಲಿ ಬೇರೆ ತಳ್ಳಿ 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 ನೋಡ್ತೀರಾ. ಇರ್ರಿ, ಸ್ವಲ್ಪ ಬ್ಯಾಕಲ್ಲಿ ಮಾಡ್ಕೊಂತೀನಿ. ಆ ಮಕಾನು ಕಾಣಿಸ್ತಲ್ಲ, ಏನೋ ಕಾಣಿಸ್ತಿಲ್ಲ. ಇವಾಗ ಕಾಣಿಸ್ತಿದೆ. ಹೇಳ್ರಕ್ಕ, ಫಂಕ್ಷನ್ ಹೋಗೋದೇ ತಪ್ಪ. ಅಕ್ಕಪಕ್ಕ ಮನೆಯವರು ಸುಮ್ಮನೆ ಚೆನ್ನಾಗಿದ್ದೀರಾ ಆಂಟಿ ಅಂದ್ರು ನನ್ಗೆ ನೆಮ್ಮದಿ ಇರುತ್ತೆ. ಆದ್ರೆ ದೊಡ್ಡವ್ರು ನನ್ಗಿಂತ ಆಂಟಿ ಅಂದ್ಬಿಟ್ಟು ನನಗೆ ಬಂದ್ಬಿಟ್ಟು ಕಿವಿಲಿ ಹೂವು ಇರ್ತಾರೆ ನೋಡಿ. ಏನೋ ಆ ಮುಂಡೋಗಿ ನೀನು ಚಿಕ್ಕ ಬಿಲಾಲಿಗಳು ಅದು ನಮ್ಮ ಹತ್ರ ಬಂದ್ಬಿಟ್ಟು ಆಂಟಿ ಅಂತೈತೆ. ಆಂಟಿ ನಾಲ್ಕು ಮಕ್ಳು ತಾಯಿಗಳು ಇರ್ತಾರೆ, ನನ್ಗೆ ಆಂಟಿ ಅಂತಾರೆ. ನನಗೇನು ಮದುವೆನೇ ಆಗಿಲ್ಲ, ಮದುವೆ ಆಗೈತೆ ಕುಟುಂಬ ಅಂತ ಇದ್ದಾನೆ ಅಷ್ಟೇ. ನಾನೇ ಅಷ್ಟು ಆಂಟಿ ಆಗ್ಬಿಟ್ನ? ಮುಂಡವೆ ಇನ್ನೊಂದ್ಸಲ ಆಂಟಿ ಅಂದ್ರೆ ಚೆನ್ನಾಗಿರಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಎಲ್ಲರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಯೂಟ್ಯೂಬಲ್ಲೂ ಅಷ್ಟೇ, ನನ್ನ ಮೊಮ್ಮಗ ಎಲ್ಲಿ ಸಿಕ್ಕಿದ್ರು ಅಣ್ಣ ಅಂತಾರೆ. ಬುಡ್ಡಿ ಮಕ್ಕಳು ಇದನ್ನು ಕಂಡು ಹಿಡ್ದ್ಬಿಟ್ಟಿದ್ದಾರೆ. ಏನು ಸ್ವಲ್ಪ ಸಣ್ಣವರಾಗೋದು ದೊಡ್ಡವರಾಗ್ಲಿ ಅಣ್ಣ ಅಂತ ಅಂದ್ಬಿಡೋದು. ಪಾಪ ನನ್ನ ಮೊಮ್ಮಗನಿಗೆ ಏನೂ ಸಿಗ್ತಾ ಇಲ್ಲ, ಏನು ಮಾಡ್ತೀರಾ ಕಣ್ರಕ್ಕ? ಅಣ್ಣ ಅಣ್ಣ ಅಂದ್ರೆ ಎಲ್ಲಿ ಸಿಗ್ತಾರೆ ಎಣ್ಣವ್ರು ಮುಂಡೆವು. ಅದು ಬಿಡಿ ಕಣ್ರಕ್ಕ, ಇವಾಗ ನನ್ನ ಮಾತಿಗೆ ಬನ್ನಿ. ಏನಕ್ಕೆ ಆಂಟಿ ಅಂತ ನಾನು ಕರಿತೀನಿ? ನಾನು ಆಂಟಿ ಥರ ಕಾಣ್ತೀನ? ಯಾವ ಆ್ಯಂಗಲಲ್ಲಿ ಆಂಟಿ ಥರ ಕಾಣ್ತೀನಿ ನೀವೇ ಹೇಳಿ. ಇವಾಗಲೇ ನನಗೆ ಹತ್ತೊಂಬತ್ತು ಒಂದು ಇಪ್ಪತ್ತು ವಯಸ್ಸು, ಇವಾಗ ಆಂಟಿ ಆಗ್ಬಿಟ್ನಾ? ನೀವೇ ಹೇಳಿ. ಅಲ್ಲಿ ಮುಂದೆವು ಅದಕ್ಕೆ ಸ್ವಲ್ಪ ಕೂಡ ಬುದ್ಧಿ ಇರಲ್ವ ಅವ್ರಿಗೆ? ನಮ್ಗಿಂತ ದೊಡ್ಡವರು ಇರ್ತಾರೆ. ಆಂಟಿ ಏನು ಮಾಡ್ತಾ ಇದ್ರು ಆಂಟಿ ಅಂತಾರೆ. ಎಷ್ಟು ಹೊಟ್ಟೆ ಉರಿತೆ ಗೊತ್ತಾ ನನಗೆ ಅವಾಗ, ಮನ್ಸಲ್ಲಿ ಬೆಂಕಿ ಬಿದ್ದಂಗೆ ಆಗುತ್ತೆ. ಆದರೂ ಆಯ್ತಮ್ಮ ಮಾಡ್ತಾ ಇದ್ದೀನಿ ಏನಿಲ್ಲ ಅಂತ ಮನ್ಸಲ್ಲಿ ಇವಳು ನನ್ಗಿಂತ ದೊಡ್ಡವಳಿದ್ರೆ ಮಳ್ಳಿ ನನಗೆ ಆಂಟಿ ಅಂತ ಮೂದೇವಿ ಅಂತ ಬೈಕೊಂತ ಇರ್ತೀವಿ. ಹೇಳ್ರಕ್ಕ, ಯಾವ ಆ್ಯಂಗಲಲ್ಲಿ ನಾನು ಆಂಟಿ ಥರ ಕಾಣ್ತಿದ್ದೀನಿ? ಎಲ್ಲಾದ್ರೂ ಸ್ವಲ್ಪ ನಿಯತ್ತಿರ್ಬೇಕು ಕಣ್ರಕ್ಕ, ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬಿಡ್ರಿ ಕಣ್ರಕ್ಕ. ನಾನು ಆಂಟಿ ಥರ ಕಾಣ್ತಾ ಇದ್ದೀನಿ, ಆ ಮೂದೇವಿ ಹೇಳ್ತೈತೆ ಕಣ್ರಕ್ಕ. ಬೆಳಗ್ಗೆ ನನಗೆ ಮನ್ಸು ಸರಿಗಿಲ್ಲ ಕಣ್ರಕ್ಕ. ಈ ಆಂಟಿ ಪದನ್ ಕೇಳ್ಬಿಟ್ಟು ಮೂರೊತ್ತು ಊಟನೇ ಬಿಟ್ಬಿಟ್ಟಿವ್ನಿ. ಜಸ್ಟ್ ಒಂದು ಹಾಫ್ ಕಪ್ ಕಾಫಿ ಕುಡ್ದೀವ್ನಿ ಅಷ್ಟೇ, ಅದ್ಮೇಲೆ ಜಾಸ್ತಿ ಏನು ಕುಡ್ದಿಲ್ಲ. ನಿಜ ಕಣ್ರಕ್ಕ, ನಿಮ್ಮ ಮೇಲೆ ಆಣೆ. ಎಷ್ಟಾಯ್ತು ಟೈಮು? ಮೂರುವರೆ ಆಯಿತು, ಮೂರುವರೆ ಮೂರುವರೆ ನಿಮಿಷ ಆಯಿತು. ಬೂಟಿ ಮಕ್ಕಳು ಆ ವಿಡಿಯೋನೂ ನೋಡಲ್ಲ ಅಂತಾರೆ ನಂದು. ಏನು ಮಾಡ್ತೀರಾ ಕಣ್ರಕ್ಕ, ಯೂಟ್ಯೂಬ್ ಬಂದ್ಬಿಟ್ಟು ನನಗೆ ಓಸಿ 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 ತಲೆನೋವಲ್ಲ. ಇಲ್ಲಿ ವಿಡಿಯೋ ನೋಡಲ್ಲ, ಅಲ್ಲಿ ಆಂಟಿ ಅನ್ನೋದು ಬಿಡಲ್ಲ. ನನಗಂತೂ ಕುಟ್ಟಪ್ಪನ ಬೈಯೋದಂತೂ ಬಿಡೋದು ಇಲ್ಲ ಅಂತೈತಕ್ಕ. ತುಂಬ ಬೇಜಾರಾಗೈತಕ್ಕ ಇವತ್ತು ಮನಸ್ಸು. ಬೇಜಾರಲ್ಲಿ ವಿಡಿಯೋ ಮಾಡಿದ್ದೀನಿ. ನೀವು ಹೆಂಗೋ ಫುಲ್ ನೋಡಲ್ಲ, ನನಗೆ ಗೊತ್ತು. ನೀವು ತಳ್ಳಿ ತಳ್ಳಿನೇ ನೋಡೋದು. ಬುಟ್ಟಿ ಮಕ್ಕಳು ನಿಮ್ಗೆ ಎಷ್ಟು ಸಲ ಹೇಳಿದ್ರು ನೀವು ತಳ್ಳಿನೇ ನೋಡೋದು. ಇನ್ನೊಂದು ಸಲ ತಳ್ಳಿ ವಿಡಿಯೋ ನೋಡ್ರಿ, ನಿಮಗೂ ಆಂಟಿ ಅಂದ್ಬಿಡ್ತೀನಿ. ಹಿಂಗೆ ಹೇಳ್ತಾ ವಿಡಿಯೋ ಏನು ಮಾಡ್ತಾ ಇದ್ದೀನಿ ಕಣ್ರಕ್ಕ. ನನ್ನ ಕಷ್ಟ ನಿಮಗೂ ಆಗಿರುತ್ತಲ್ಲ. ಈ ಥರ ನಿಮಗೂ ಯಾರಾದರೂ ನಿಮ್ಗಿಂತ ದೊಡ್ಡವರು ಆಂಟಿ ಅಂತ ಕರೆದಾಗ ನಿಮಗೂ ಬೆಂಕಿ ಬಿದ್ದೈತ ಅಂತ ನನ್ನ ಕಮೆಂಟ್ ಹಾಕ್ರಕ್ಕ. ಕಮೆಂಟ್ ಹಾಕೋದಾಗ್ತಿರೋ ಒಂದು ಲೈಕ್ ಕೊಟ್ಟು, ಲಾಸ್ಟಲ್ಲಿ ಹೋಗುವಾಗ ಸಬ್ಸ್ಕ್ರೈಬ್ ಕೊಟ್ಟು, ಇಲ್ಲಂದ್ರೆ ನಿಮ್ಮ ವಂಶ ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ. ಬಾಯ್ ಬಾಯ್.